ಅಮ್ಮ ಈಗ ಒಗಿತೀಯ ನಮ್ಮ ಬಟ್ಟೆನ? ಬಿಸಿಲು ಬಾ, ಆಮೇಲೆ ಒಗ್ಯಾನ. ಬಿಸಿಲು ಕಮ್ಮಿ ಆಗಲಿ, ಕಮ್ಮಿ ಆದ್ಮೇಲೆ ಒಗ್ಯಾನ ಬಾರಮ್ಮ. ಏ ಇಲ್ಲ, ಚೆನ್ನಾಗಿ ನೆನ್ಕೋಬೇಕು. ನಿಮ್ಮ ಅಣ್ಣ ನಾವು ಸ್ವಲ್ಪ ಕೊಳೆ ಆಗಿರ್ತವೆ ಹೇಳು. ಹ್ಞೂ ನಾವು ಜಾಸ್ತಿ ಕೊಳೆ ಆಗವೆ. ಅದಕ್ಕೆ ಸೋಪಿನ ಪುಡಿ ಟೈಡು ಎಲ್ಲ ಹಾಕಿಬಿಟ್ಟು ನೆನೆಹಾಕಿದ್ದೀನಿ. ಟೈಡ್ ಸೋಪಿನ ಪುಡಿ ಹಾಕಿದ್ದೀನಿ. ಟೈಡ್ ಸೋಪಿನ ಪುಡಿ ಹಾಕಿರೋದ್ರಿಂದನ ಚೆನ್ನಾಗಿ ಕೊಳೆ ಬಿಡುತ್ತೆ. ಹ್ಞೂ ಅದಕ್ಕಾಗಿನ ನೆನೆಕಿದ್ದೀನಿ. ಒಂದು ಗಂಟೆ ನೆನಿಲಿ. ಓ, ಬಟ್ಟೆ ಒಗಿತಿದೀಯನಮ್ಮ ಶಶಿಕಲಾ? ಏ ಇನ್ನ ಇಲ್ಲ, ನೆನೆಹಾಕಿದ್ದೀನಿ. ಇನ್ನು ನೆನೆಹಾಕಿ ಕೈ ಬಿಟ್ಟಿದ್ದೀನಿ. ಹ್ಞೂ ಟೈಡ್ ಸೋಪಿನ ಪುಡಿ ಹಾಕಿ, ಸೋಪಿನ ಪುಡಿ ಹೆಚ್ಚಾಗಿ ಹಾಕಿ ಬಟ್ಟೆ ನೆನಾಕ್ತೀನಿ ನಾನು. ನೆನಿಬೇಕಮ್ಮ, ಒಂದು ಗಂಟೆ ಆದ್ರೂ ನೆನಿಬೇಕು. ಇವಾಗ ಬಿಸಿಲು ಜಾಸ್ತಿ, ಒಂದು ಕ್ಷಣ ಉಲ್ಡಾಡ್ತೀವಿ ಹೋಗಿ. ತಣ್ಣಗೈತೆ ನಮ್ಮ ಮನೆಯಾಗೆ, ಒಂದು ಕ್ಷಣ ಉಲ್ಡಾಡ್ತೀವಿ. ಹ್ಞೂ ಹಳೆ ಮನೆಯೆಲ್ಲ ತಣ್ಣಗೈತೆ ಕಣೆ ಭಾಗ್ಯಮ್ಮ. ಹಂಗೇನೆ. ಹ್ಞೂ ಈ ಬಿಸಿಲು ಉರ್ದೋಗುತ್ತೆ. ಸ್ವಲ್ಪ ಬಿಸಿಲು ತಗ್ಗಿದ ಮೇಲೆ ಒಗ್ದಾಕ್ತೀನಿ. ನೆನಕಿಕ್ ಹೋಗ್ತೀನಿ. ನೆನ್ನೆ ಸಗ್ಯಾನ ಅನ್ಕಂಡೆ, ಆಗ ದರಿದ್ರದೊಳ ಒಗಿತಿದ್ಲಲ್ಲ, ಅದಕ್ಕೆ ಸುಮ್ಕಾರ್. ಹ್ಞೂ ದರಿದ್ರದೊಳ್ ಕತೆ ಬೇಡ, ಅವಳ ಸುದ್ದಿಗೆ ಯಾಕೆ ಅಂತ ಹೇಳಿ ಸುಮ್ಮನಾದೆ. ಏ ಅಪ್ಪಿಳ್ಳೆ ಬಿದ್ದು ಕಾಲು ನೋವು ಮಾಡ್ಕೊಂಡೈತೆ ಅಂದ್ಕೊಣಿ. ಹ್ಞೂ ಒಬ್ರಿಗೆ ಕೆಟ್ಟದ್ದು ಬಯಸಿದ್ಕೆ ಸರಿಯಾಗಿ ಆಗೈತೆ ತಗ. ಓಡಾಡಕ್ಕೆ ಬರಲ್ಲ, ಕಾಲು ಒಣ್ಕೈತಿ. ಹ್ಞೂ ಯಾತೆ ತಾಯಿ ಹಚ್ಚಿ ಬಿಸಿನೀರೆಲ್ಲ ಒಯ್ದು ನೀವು ತಿದ್ಲಮ್ಮ. ಹ್ಞೂ ಎಲ್ಲ ನೀವು ತಾ ಇದ್ಲು ಚಂದಕ್ಕೆ ಕಾಲೆಲ್ಲಾನು. ಬಿಡ ಭಾಗ್ಯಮ್ಮ ಅಂತ ಅವ್ರ ಸುದ್ದಿ ಯಾಕೆ ನಮಗೆ? ಆ ಊರಿಗೆ ಹೋಗಲ್ಲ ಅಂದಮೇಲೆ ಅದು ದಾರಿ ಸುದ್ದಿ ಕಟ್ಕೊಂಡು ಯಾಕೆ ಅವಳು ಅಲ್ವಿ? ಒಬ್ರು ಸುದ್ದಿ ಅವ್ರ ಸುದ್ದಿ ಮಾತಾಡಿ ಏನಾಗಬೇಕಾಗೈತಿ? ಏ ಅದು ಸರಿನಿ. ಹ್ಞೂ ಆ ಊರಿಗೆ ಹೋಗಲ್ಲ ಅಂದಮೇಲೆ ದಾರಿ ಸುದ್ದಿ ಯಾಕೆ ನೀವು ಸಮಸ್ಯೆನೆ ಬೇಡ ಅಂತ ಬಿಟ್ಟಾಕ್ ಬಂದ್ಮೇಲೆ ಅಲ್ವಿ? ಹೆಂಗ ನೀನು ಮಗ ದುಡಿತಾನೆ ಹೇಳು? ಮಗ ದುಡಿಯೋದ್ರಿಂದ ನಿನಗೆ ಕಾಮಲ್ಲ. ಹ್ಞೂ ನನ್ನ ಮಗ ದುಡಿತಾನಮ್ಮ ತಾಯಿ. ಹ್ಞೂ ಏ ನನ್ನ ಮಗಿರೋದಕ್ಕೆ ಇವತ್ತು ಪೂರ್ಣಮ್ ನೆಟ್ಕಾಗೈತಿ. ನನ್ನ ಮಗ ಮಾತ್ರ ಭಾಳ ಚೆನ್ನಾಗಿ ದುಡಿತಾನೆ ಕಣ್ ಭಾಗ್ಯಮ್ಮ. ಇವತ್ತು ನನ್ನ ಮಗ ದೇವ್ರಂತಾನು. ಹ್ಞೂ ನನ್ನ ಗಂಡ ಕೈ ಬಿಟ್ರೆ ಇವತ್ತು ನನ್ನ ಮಗ ಇರೋದಕ್ಕೆ ನನಗೆ ಸರಿಯಾಗೈತಿ. ಎಣ್ಣೆ ಹೆಂಗ್ಸ್ ಏನು ಮಾಡೋಕ್ಕಾಗುತ್ತೆ ಹೇಳು? ಗಂಡು ಮಗ, ನನ್ನ ಮಗ ಗಂಡು ಮಗ ಇರೋದಕ್ಕೇ ದುಡಿತಾ ಇದ್ದಾನೆ. ಹ್ಞೂ ಅದಕ್ಕೆ ಮತ್ತೆ ಗಂಡು ಮಕ್ಳು ಇರಬೇಕು ಅಂಬುದು. ಇವತ್ತು ನೋಡು, ನನ್ನ ಮಗ ಗಂಡು ಮಗ ಇರೋದಕ್ಕೆ ಹೆಂಗೆ ದುಡಿತಾ ಇದ್ದಾನೆ. ಇವಳೆ ಭವ್ಯಕಯ್ಯ ನನಗೆ ಹಾಕಿದ್ ನೆನ್ನೆ ಎಣ್ಣೆನ. ಹ್ಞೂ ಈಗ ಇವಳೇನೆ, ಇವ್ರ ಅಮ್ಮಯ್ಯನೂ ಇವಳು ಸೇರ್ಕೊಂಡು. ನಾನು ಬರೋಣ ಅನ್ಕಂಡೆ ಕಣಮ್ಮ, ಮರ್ತು ಮನೆ ತಕ್ಕ ಕುಕ್ಕಂಡೆ. ನೀವು ಬತ್ತೀರ ಬತ್ತೀರ ಅಂತ ನಿಮ್ಮ ಮನೆ ತಕ್ಕು ಬಂದೆ, ನೀವು ಅಲ್ಲೂ ಇರಲಿಲ್ಲ. ಹ್ಞೂ ನಿಮ್ಮ ಅಮ್ಮನೂ ಇರಲಿಲ್ಲ, ಯಾರೂ ಇರಲಿಲ್ಲ ನಿನ್ನೆ ಸಹ. ನಾನು ಇಲ್ಲಿ ಬರೋಣ ಅಷ್ಟೊತ್ತಿಗೆ ನಾನಲ್ಲಿ ನಮ್ಮ ಅಕ್ಕ ಯಾತ್ಕೋ ಮಾತಾಡ್ಸಿದ್ಲು. ಏನೋ ಮರ್ತೆ ಕಣಮ್ಮ. ಹ್ಞೂ ನೀವು ಎಡತ್ತಾದ್ರೂ ಬರಲಿಲ್ಲ. ನಾನು ಬರೋಣ ಅಂಬೋದ್ರೊಳಗಾಗಿನ ಅಲ್ಲೇ ಬಿದ್ದು ನಿನ್ನ ಕಾಲು ನೋವು ಮಾಡ್ಕೊಂಡಿದ್ದೆ. ಹ್ಞೂ ಅಕ್ಕ ಹೆಂಗಂದ, ನಾನು ಅವಾಗ ಓಡ್ ಬಂದು ನಿಮ್ಮ ಅಮ್ಮಂತಾಗೆ ವಿಷಯ ಹೇಳ್ದೆ. ಸುಮ್ಮನಿರು, ಇವತ್ತು ಇವರು ಬಟ್ಟೆ ಒಗಿತಾ ಇದ್ದಾರಲ್ಲ, ನಾವು ಸರಿಯಾಗಿ ಬೀಳ್ಸೋಣ ಯಾಕ. ಹ್ಞೂ ಸರಿಯಾಗಿ ಬೀಳಿಸ್ಲಿಲ್ಲ ಅಂದರೆ ಅಷ್ಟೇನೆ. ಹ್ಞೂ ನಾವು ಸರಿಯಾಗಿ ಬೀಳ್ಸೋಣ, ಸುಮ್ಮನಿರು. ಹ್ಞೂ ಮತ್ತೆ ಹ್ಞೂ ಬೀಳ್ಸಿರೆ ಮತ್ತೆ ಗೊತ್ತಾಗುತ್ತೆ. ಪಾಪ ನೀನು ಎಷ್ಟು ನೋವು ತಿಂದಿದ್ಯಾ? ಹಾಂ ಇವಾಗ ಹೆಂಗನ ಹೆಂಗ ಓಡಾಡಿ ಓಡಾಡಿ ಸರ್ ಮಾಡ್ಕೊಂಡೆ. ಏನನ ಸ್ಯಾನೆ ನೋವಾಗಿದ್ರೆ ಏನು ಪಾಡು? ಹಾಂ ನಾನು ಹೆಂಗೆ ಹೆಂಗ ಮೆಲ್ಲಕ್ಕೆ ಬಿದ್ದುಬಿಟ್ಟೆ. ಹ್ಞೂ ಅವ್ರಿಗೆ ಸರಿಯಾಗಿ ನೋವಾಗಂಗೆ ಮಾಡಬೇಕು ತಾಡಿ ಇನ್ನೂ.
ಚೆನ್ನಾಗಿ ಅಯ್ಯ ಅನ್ಬೇಕು. ಹ್ಞೂ ಹಂಗೆ ಮಾಡ್ಬೇಕು. ನನಗಿನ್ನೂ ಜಾಸ್ತಿನೇ ನೋವಾಗಬೇಕು. ತಡಿ ಹೋಗ್ಲಿ, ಹೋದ್ಮೇಲೆ ಮಾಡೋಣ. ಹಾಂ ಹೋಗ್ತಾರೆ ಇವಾಗ, ನೆನಕಿಕ್ಕಿ ಹೋಗ್ತಾರೆ. ಹ್ಞೂ ಅವಾಗ ನಾವು ಹಾಕಾನ. ಓಹೋ ಎಷ್ಟ್ರ ಮಟ್ಟಿಗಿರಬೇಡ ಪುಚ್ಚು, ಇವರು ಸರಿ ಇಲ್ಲ ಈ ತಾಯಿ ಮಗಳಿಬ್ರು. ಇವ್ರ ಮೇಲೆ ಒಂದು ಕಣ್ಣಿಟ್ಟರು ಎಲ್ಲೋದ್ರೂ ಎಚ್ಚರಿಕೆಗಿರಬೇಕು. ಸ್ವಲ್ಪ ಎಚ್ಚರಿಕೆ ತಪ್ಪಿಟ್ರೆ ನಾವೇನಿಲ್ಲ. ಹ್ಞೂ ಏನು ಬೇಕಾದ್ರೂ ಮಾಡ್ತಾಳೆ ಇವಳು, ಒಳ್ಳೆಯವಳಲ್ಲ. ನಿಮ್ಮ ಅಮ್ಮಯಿಗೂ ಹಂಗೇನೆ, ಏನು ಬೇಕಾದ್ರೂ ಮಾಡ್ತಾಳೆ ಪುಚ್ಚು, ಸ್ವಲ್ಪ ಹುಷಾರಾಗಿರ್ಬೇಕು ನೀನು. ಹ್ಞೂ ಭವ್ಯಕಯ್ಯ, ನಾನು ಹ್ಞೂ ಅಂದ್ಕಂಡೆ ಯಾರೋ ಮಾಡಿರೋ ಕಿತಾಪತಿ ಎಣ್ಣೆ ಸೆಲ್ಲಿರೋದು ಅಂತ. ಹ್ಞೂ ಯಾರೋ ಮಾಡಿದಾರೆ ಅಂತ ಅಂದ್ಕಂಡೆ. ಅವ ಅಮ್ಮಯ್ಯ, ಇಲ್ಲ ಕಣಮ್ಮ, ಯಾರು ಸೆಲ್ಲಲ್ಲ, ಎಲ್ಲನ ಯಾರ ಯಾತ್ಕ ತಂದಿರೋದು, ಎಲ್ಲ ಚೆಲ್ಲೈತಿ ಅಂತ ಅಂತ ನನಗೆ ಗೊತ್ತಾಯ್ತು. ಹ್ಞೂ ಯಾರ ಬೀಳಲಿ ಅಂತಾರೆ ಎಣ್ಣೆ ಒಯ್ದಾರೆ ಅಂತ. ಸುಮ್ಮನೆ ಅವ್ರು ಹೆಂಗೆ ಸೊಪ್ಲಿಲ್ದಂಗೆ ಮಾಡ್ಯಾರ, ನಾವು ಹಂಗೇನೆ ಗೊತ್ತಿಲ್ದಾರಂಗೆ ಮಾಡಬೇಕು. ಹ್ಞೂ ಇದು ಹೆಂಗಾತು ಇದು ಹೆಂಗಾತು ಅವ್ರಿಗೆ ಗೊತ್ತಾತ, ನಮ್ಮನ್ನ ಯಾಕೆ ಕೆಡವಿರು ಅನ್ಕೋಬೇಕು. ಹಂಗೆ ಮಾಡೋಣ ನಾವು ಸುಮ್ಮನಿರು. ಹುಣ್ಸೆಹಣ್ಣು ಕೊಟ್ಟಕ್ಕೆ ಕರೀತಾರೆ, ಹಂಗಾರೆ ಬರಲ್ಲಲ್ಲೇ ತಾಯಿ ಮಗಳಿಬ್ರು ನೀವೇನು. ಏ ಸಾಕು, ನಮ್ಮ ಹುಡುಗ ದುಡಿಯೋದೆ ಮಸ್ತ್ ಆಗುತ್ತಮ್ಮ ನಮಗೆ. ಹ್ಞೂ ಇನ್ಯಾತಕ್ಕೆ ಬರ ನೀವು ಬರಲ್ಲ. ಅದೇ ಕಡಲೆ ಗಿಡದ ಕಳೆ ಆತನ ಇರ್ತಾವಲ್ಲ, ನೆಳ್ಳಗಳು ಬದುಕು ಅಂಥದಕ್ಕೆ ಬತ್ತಿ. ಹ್ಞೂ ಯಾತನ ತೆಂಗು ಗಿಡದಾಗ್ಳೋದು ಬದುಕು, ಅಡಿಕೆ ಗಿಡದಾಗ್ಳೋದ ಯಾತನ ಇರುತ್ತಲ್ಲ, ರಾಗಿ ಹೊಲ ಕೊಯ್ಯ ಹೊಲ ಕೊಯ್ಯೋದು ಅಂಥವಾದರೆ ಸಣ್ಣ ಸಣ್ಣ ಬುತ್ತಿಗಾದ್ರೂ ಬತ್ತೀವಿ. ಏ ಹುಳ್ಳಿ ಕೂಡ ಒಣಗ್ಲು ಕೊಯ್ಯೋದು ಆಗಲ್ಲಮ್ಮ ತಾಯಿ. ಹ್ಞೂ ಒಣಗ್ಲಾಗ ಹಂಗೇನೇ ಇವು ಮುಳ್ಳು ಉಗಿ ಮುಳ್ಳು ಸುಚ್ಕೊಂಬದು. ಅಯ್ಯಯ್ಯಪ್ಪ ನಾಯಿ ಮುಳ್ಳಿರ್ತವೆ ಅದ್ರಾಗೆ, ಅಂಟ್ರಸೆಲ್ಲ ಒಣಗಿರುತ್ತೆ, ಅಂಟ್ರಸೆಲ್ಲ ಹತ್ಕೊಂಬತ್ತೆ. ಬೇಡಮ್ಮ ತಾಯಿ ಬೇಡ. ಹ್ಞೂ ಅಂತ ಬುತ್ತಿಗೆ ನಾವು ಬೋರಲ್ ಕಣ್ ಭಾಗ್ಯಮ್ಮ. ಅಯ್ಯಪ್ಪ ಪೈಸಿದ್ರ ಅಂತ ಬುತ್ತಿಗೆ ಬರಲ್ ತಾಯಿ ನಾವು. ಹ್ಞೂ ಸರಿ ಬಿಡು ಪಾಪ. ನಾವು ಸುರೇಂದ್ರಪ್ಪ ದುಡ್ದಿರೋದು ಒಂದಿಟ್ಟು ಕೈ ಸಿಕ್ಕಿದ್ರೆ ನೀವೇನೇ ಎಲ್ಲ ಹೋಗ್ತಿರ್ಲಿಲ್ಲ. ನೀ ಹಂಗೆ ಅವಾಗ ಹೆಂಗಿದ್ರಲ್ಲಿ. ಹ್ಞೂ ಚೆನ್ನಾಗಿ ದುಡಿತಾನ ಕಣ್ ಭಾಗ್ಯಮ್ಮ. ಹ್ಞೂ ಮೊನ್ನೆ ಐವತ್ತು ಸಾವಿರ ಸಂಬಳ ಆತಂತೆ, ಒಂದು ರೂಪಾಯಿ ಕೊಟ್ಟಿಲ್ವೇ? ಐವತ್ತು ಸಾವಿರ ಸಂಬಳದ ಒಂದು ರೂಪಾಯಿ ಕೊಟ್ಟಿಲ್ಲ. ಹ್ಞೂ ನಮ್ಗೆ ಯಾತ್ ಯಾತ್ಕೊನು. ಹ್ಞೂ ಬಿಡು, ಏನು ಅವಂದೇನೇನು ನೆಚ್ಕೊಂಡಿಲ್ಲ, ನಮ್ಮ ಅತ್ತೆ ಒಂದೇನು ಬೇಡ ಅಂತೇಳಿ ಬಿಸಾಕ್ ಬಂದಿರೋದು. ಇದ್ದಾಳಲ್ಲ ಅವಳು. ಹ್ಞೂ ಅವು ಯಾರು ಬಿಟ್ಟಿರೋ ಮಕ್ಳನ್ನ ಕರ್ಕೊಂಡು ಬಂದವಳಲ್ಲ ಅವನು, ಅವಳು ಕೈ ಕೊಟ್ಟವನಂತೆ ದುಡ್ಡ. ಹ್ಞೂ ಕೊಟ್ಟು ಹಾಳಾಗೋಗ್ಲಿಲ್ಲ. ಅಪ್ಪ ಎಂಬುದು ಮರ್ಯಾದೆನೂ ಕೊಡಲ್ಲ. ನಾನು ಹಂಗೆ ಮಾತಾಡ್ತೀನಿ, ಅವನು ಇವನು ಅಂತಲೇ ಮಾತಾಡ್ತೀನಿ. ಮೆದ್ದಾಗ ಸರ್ಸರೆ ಗಲಾಟೆ ಮಾಡಿದ್ದೀನಿ. ಹ್ಞೂ ಅಪ್ಪ ಇಲ್ಲ, ನಮ್ಮ ಅಪ್ಪ ಯಾಲೆ ಸೊತ್ತು ನೆಗದು ಬಿದ್ದವನಿ ಅಂತ ಹೇಳಿ ನಾನು ನಮ್ಮಣ್ಣ ಇಬ್ರು ಸರಿಯಾಗಿ ಹೇಳಿದೀವಿ. ಹ್ಞೂ ಇಲ್ಲ ನನ್ನ ಮಕ್ಳು ಸಾಕಕ್ಕಾಗಲ್ಲ ಅಂತ ನೇಣಕ್ಕೆ ಸೊತ್ತ ಅಂತ ಹೇಳಿದೀವಿ ಭಾಗ್ಯಕಯ್ಯ. ಏ ಹಂಗೆ ಯಾಕಂಬಕ್ ಹೋಗಿದ್ದೆ? ಏ ಎಷ್ಟು ಹೊಟ್ಟೆ ಉರ್ಸಿ ಸುಮ್ಕಿರೇ ಅವನು ಬಲು ಒಳ್ಳೆನಲ್ಲ. ಐವತ್ತು ಸಾವಿರ ಸಂಬಳ ಅಂದ್ರೆ ಒಂದು ರೂಪಾಯಿ ಕೊಡಲಿಲ್ಲ ಅಂದ್ರೆ ಮತ್ತೆ ಯೋಟು ಹೊಟ್ಟೆ ಗುರಿ ಹಾಕಿಲ್ಲ. ಅದಕ್ಕೆ ಮತ್ತೆ ಹ್ಞೂ ನಾವು ಸರಿಯಾಗಿ ಹೇಳಿದೀವಿ, ಸರಿಯಾಗಿ ಅಂದಿದೀವಿ ಬಿಡು. ಹ್ಞೂ ನನ್ನ ಮಕ್ಳು ಸರಿಯಾಗಿ ಅಂತಾರೆ ಅಂತ ಅವ್ರು ತಗೊಂಡು ವಯಸ್ಸಿಗೆ ಬಂದಿರೋ ಮಕ್ಳು ತಗೊಂಡು ನಿಸ್ಕೊಂಡ್ರೆ ಬುದ್ಧಿ ಬರುತ್ತೆ. ಅವ್ರ ಕಾಲು ದಶೆಗೆ ತೂರ್ಬೇಕು. ಹ್ಞೂ ಅವನು ಅವನಿಗೆ ಬುದ್ಧಿ ಬರಲ್ಲ ತಗ. ನಮ್ಮಪ್ಪ ಇನ್ನ ಬೈಕೆ ಅಂತ ಇದಾರೆ ಕೇಳ್ತೈತಲ್ಲೇ ಯಾಕ? ಹ್ಞೂ ಬೈಕೆಂಬ್ತಾ ಇದ್ದಾರೆ. ಬೈಕೆಂಬ್ಲಿ ಬೈಕೆಂಬ್ಲಿ, ಇವ್ರೇನು ದೊಡ್ಡ ಸಾಚ ಅಮ್ಮಂಗೆ ಎಲ್ಲಾರನ್ನೂ ಬೈಕೆಂಬ್ತಾರೆಲ್ಲ ಒಡೆಯರ್. ಹ್ಞೂ ಇವ್ರಿಗೆ ಮಾಡೋಕ್ಕೆ ಬದುಕಿದ್ರೆ ಸರಿ. ಥೂ ಹೇಳು, ಮಾನ ಮರ್ಯಾದೆ ಇಲ್ದಾರು. ನಾನು ಎಣ್ಣೆ ಸಹ ನೋಡಿದೆ ಕಣಮ್ಮ, ನೋಡಿದೆ ನಾನು. ಹ್ಞೂ ಎಣ್ಣೆ ಎಲ್ಲ ತಗೊಂಬಂದಿದ್ದೆ, ಆದರೆ ಇಲ್ಲಿಗೆ ಹಾಕ್ತಾರೆ ಎಂಬತ್ತು ನಾನು ನೋಡಲಿಲ್ಲ. ಹ್ಞೂ ಇವರೇ ಹಾಕಿರೋದು ಇದು. ನಾನು ಬೋರನ ಅನ್ಕಂಡೆ ಹೇಳೋಣ ಅಂತ ನಿಮಗೆ. ಹ್ಞೂ ಇವರೇ ತಗೊಂಬಂದು ಹಾಕಿರೋದು ಇಲ್ಲಿಗೆ, ಇವರೇ ಹಾಕಿರೋದು, ಇವರೇ ನಿಮ್ ಕೆಡವಿರೋದು. ಓಡಾಡಕ್ಕೆ ಗೊತ್ತಿಲ್ಲಕ್ಕ, ಕಾಲು ಇನ್ನೂ ಜುಮು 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 ಅಂತೈತೆ. ಹ್ಞೂ ಇನ್ನೂ ಜುಮು ಜುಮು ಅಂತೈತೆ. ಅಮ್ಮ ಬಿಡಮ್ಮ ಮತ್ತೆ ಹೋಗ್ಲಿ ಅಂತೈತೆ. ಅದೇ ಮತ್ತೆ ನಾವು ಸೊಪ್ಪು ಇಲ್ದಂಗೆ ಮಾಡಿ ತೋರಿಸ್ಬೇಕು ಸುಮ್ಕಿರು, ನಾವು ಮಾಡೋಣ. ಹ್ಞೂ ನಾನು ಅದಕ್ಕೆ ನೀನು ಕರ್ಕೊಂಬಂದಿದ್ದು. ನಮ್ಮ ಮನ್ಯಾಗ ಒಂದು ಲೀಟ್ರ್ ಎಣ್ಣೆ ಡಬ್ಬಿ ಐತೆ, ಹ್ಞೂ ತಕೊಂಬರೋಣ ಹೋಗಿ ಮಂತಕ್ಕೆ ಹೋಗಿ ತಕೊಂಬಂದು ನಾವು ಹಾಕನ್ ಸುಮ್ಕಿರು. ಹ್ಞೂ ಅವ್ರು ಬರೋತಿಗೆ ನಾವು ಹಾಕಿ ನಾವು ಬೀಳ್ಸೋಣ. ಹ್ಞೂ ಹೆಂಗಾತಪ್ಪ ಇದು, ಹೆಂಗಾತಪ್ಪ ನೋಡಪ್ಪ, ಅವ್ರಿಗೆ ಗೊತ್ತಾತ ಯಾರು ಹಾಕಿರು ನಮ್ಮನ್ನು ಬೀಳ್ಸಕ್ಕೆ ಅಂತ ಗೊತ್ತಾಗಬೇಕು. ಹ್ಞೂ ಅವಾಗ ಅವರೇ ಮಾತಾಡ್ತಾರೆ, ಅವರಿಂದಲೇ ಬಾಯಿ ಬಿಡಿಸ್ಬೇಕು ಒಡೆಯರ್ನ. ಹ್ಞೂ ಥೂ ಮನೆ ಹಾಳು ಮುಂಡ್ಯಾರು ಇನ್ನೆಂಥ ಕೆಲಸ ಮಾಡ್ತಾರೆ. ಒಬ್ರದ್ದು ಯಾರ್ಗನ ಹಾಳು ಮಾಡ್ಬೇಕಂದ್ರೆ ಕಾಯ್ಕೊಂಡಿರ್ತಾರೆ. ಹ್ಞೂ ನಿಮ್ಮಮ್ಮನ ಬೀಳಿಸ್ಬೇಕು ಅಂತಿದ್ರು ಪುಚ್ಚ ಅವರು. ಹ್ಞೂ ನಿಮ್ಮ ಅಮ್ಮನ ಬೀಳಿಸ್ಬಿಟ್ಟು ಕಾಲು ಮುರಿದ್ರೆ ನಿಮ್ಮ ಅಪ್ಪಯ್ಯಾಗೆ ಯಾರು ಮಾಡಿ ಕರೀರಲ್ಲ ಅಂತ ಹಿಂಗೆ ಮಾಡ್ತಾ ಇದ್ದಾರೆ ಅವರು, ಹಿಂಗೆ ಮಾಡ್ತಾ ಇದ್ದಾರೆ. ಓ ಭಾರಿ ಇದ್ದಾರೆ. ಹೋಗ್ ನಮ್ಮ, ನನಗೂ ಇನ್ನೇನೇನು ಗೊತ್ತಿಲ್ಲ. ನಾನು ಎದ್ದೆಸ್ಕೆಲ್ಲ ಒಗ್ದಾಕ್ತೆ ಒಕ್ಕಳ್ರಿ. ಹ್ಞೂ ಒಂದೊಂದು ವಾಗಿ ಹ್ಞೂ ವಾಗೋದ್ರತ್ತ ಜಲ್ದು ಹಾಕ್ತಾರೆ. ಏ ಇಲ್ಲ, ನಮ್ಮ ಸೊಪ್ಪು ನೀರು ಹಿಡಿಯಕ್ಕೆ ಹೋಗಿ ಯಾವ್ದಾಗ ಅಲ್ಲಿ ಬೀದಿನಲ್ಲಿ ತ ಬಿದ್ದಿತ್ತು. ಹ್ಞೂ ಬೀದಿನಲ್ಲಿ ತಗ ನೀರು ಹಿಡಿಯಬೇಕಾರೆ ಅವನು ಬೈದು ಬರ್ಬೇಕಾದ್ರೆ ಅವ್ನು ನೀರು ಹಿಡ್ಕೊಂಡ್ ನೀರು ಹಿಡಿಯಕ್ಕೆ ಹೋತ. ಅಲ್ಲಿ ಅವ್ನು ಬೈದು ಬರ್ಬೇಕಾರೆ ನೀರು ತರ್ಬೇಕಾರೆ ಅಲ್ಲಿ ಮನೆ ತಗ ಜಾರಿ ಬಿದ್ದು ಪಾಪ ಅವಳಿಗೆ ನೋವಾಗೈತಿ ಕಾಲು. ಹ್ಞೂ ಅವಳು ಬಿದ್ದಿದ್ಲು, ಅದಕ್ಕೆ ಬೀಳ್ಬೇಕಿನ್ನ ಸರಿಯಾಗಿ. ಹ್ಞೂ ಬಿದ್ದಿದ್ಲಂತ ಅವಳು ಆಲೇನೆ ಯಾಕಂಬಬೇಕಯ್ಯ. ಬೀಳಿ ಬೀಳಿ, ಹಾಂ ಕಾಲು ಮುರಿಯಂಗೆ ಬೀಳ್ಬೇಕು ತಡಿವಾಗ ಎಣ್ಣೆನ ಇನ್ನೂ ಏನೇನೋ ಹಾಕ್ಬಿಟ್ಟು ಇನ್ನೂ ಜಾರ್ಕೊಂಡ್ ಜಾರಿ ಜಾರೋ ಅಂತ ಹೋಗ್ಬೇಕು. ಹಾಂ ಹಂಗೆ ಹಾಕ್ತೀನಿ. ಹಾಂ ನಮ್ಮ ಮನೆಯಾಗೆ ಇನ್ನೂ ಯಾತತ ಐತಿ ಜಿಡ್ಡಿಂದೆಲ್ಲನ ಅದನ್ನೆಲ್ಲ ತಂದು ಹಾಕಣ ಜಾರ್ಕನ್ ಜಾರಿ. ಇನ್ನು ಅವರು ಅಲ್ಲ ಹಾಕ್ಯವ್ರೆ, ಇಲ್ಲಿಂದನೇ ಜಾರಿ ಅಲ್ಲಿಗೆ ದಬೋ ಅಮ್ಮಂಗೆ ಅಲ್ಲಿಗಾನ ಹೋಗ್ಬೇಕು ಟ್ಯಾಂಕಿನ ತಕ್ಕಿ, ಹಂಗೆ ಇಲ್ಲಿಂದನೇ ಹಾಕ್ಬೇಕು. ಹ್ಞೂ ನಿನಗೆ ಅಲ್ಲೊಂದು ಸುಸ ಹಾಕ್ಯವ್ರೆ ಅಷ್ಟೇನೆ, ಅಲ್ಲೊಂದು ಸುಸ ಹಾಕಿರೋದಕ್ಕೆ ನಿನ್ ಜಾವರ ಜಾರಿಲ್ಲ. ಹಾಂ ಇತ್ಲಾಗೆಲ್ಲ ಹಾಕಿದ್ರೆ ಸರಿಯಾಗಿ ಇನ್ನೂ ಬೀಳ್ತಿದ್ದೆ ಪಾಪ ನೀನು. ಹ್ಞೂ ಹೆಂಗೆ ಅತ್ಲಾಗ ಹಾಕ್ಯವ್ರೆ, ಅದು ನೀರು ಗುಂಟೆ ಅವ್ರದ್ದು ಹೋಗೈತೆ, ಯಾರ ನೀರು ಪಾರು ಬಿಟ್ಟವ್ರೆ ಅವ್ರದ್ದು ಹೋಗೈತೆ. ಇಲ್ಲಿಂದಲೇ ಹಾಕಿದ್ರೆ ಎಲ್ಲ ಬಂದು ಕಾಲು ಇತ್ತಕ್ಕೆ ಅಪ್ಪನ ಬೀಳಬೇಕು. ಹ್ಞೂ ಹಂಗೆ ಮಾಡ್ತೀನಿ ತಾಳಿ. ನೀನು ಬಟ್ಟೆ ಒಗೆಯಕ್ಕೆ ಅಲ್ಲಿ ಇಕ್ಕ್ಯಾರ ಅಂದ್ರೆ ಅವರೇ ಬರೋದು, ಇನ್ಯಾರು ಬರೋಲ್ಲ. ಇತ್ಲಾಗ ನೀರು ಹಿಡ್ಕೊಂಡು ಹೋಗಾರ, ಇತ್ಲಾಗ ಹಿಡ್ಕೊಂಡು ಹೋಗ್ತಾರೆ ಬಟ್ಟೆ ಒಗಿತಾರಲ್ಲಿ ಅಂತ. ಅತ್ಲಾಗ ಯಾರು ಹಿಡ್ಕೊಂಬಲ್ಲ, ನೀರು ಹಿಡ್ಕೊಂಬರಲ್ಲ, ಇತ್ಲಾಗ ಹಿಡ್ಕೊಂತಾರೆ. ಸರಿಯಾಗಿ ಮಾಡಂತಡಿಲ್ಲ ಒಡೆಯರ್ಗೆ. ಹ್ಞೂ ನಾವಿಬ್ರು ಸರಿಯಾಗಿ ಮಾಡಿ ತೋರ್ಸಾನ. ಹ್ಞೂ ಹಂಗಾದ್ರೆ ಗೊತ್ತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಗೊತ್ತಿಲ್ದಂಗೆ ಮಾಡ್ತೀವಿ. ಹ್ಞೂ ಅವಳಿಗೆ ಗೊತ್ತಾಗಬಾರ್ದು ಯಾರು ಹಾಕ್ಯಾರ ಯಾರು ಮಾಡ್ಯವ್ರೆ ಅಂತ ಅವಳಿಗೂ ಗೊತ್ತಾಗಬಾರ್ದು. ಹಂಗೆ ಮಾಡಿ ತೋರಿಸ್ತೀವಿ ನೋಡ್ರಿ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.